ರಾಸಾಯನಿಕ ಗೊಬ್ಬರವಿಲ್ಲದಲೇ ಮಾಡುವಂಥದ್ದು ಅಂತ. ಇದು ಇವತ್ತವರೆಗೂ ಫೇಮಸ್ ಇದೆ. ಸುಭಾಷ್ ಪಾಳೇಕರ್ರ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಅಂತ. ಈ ಬುಕ್ಕನ್ನ ಸರಿಸುಮಾರು ಒಂದೊಂದು ಪೇಜ್ ಎರಡೆರಡು ಮೂರು ಮೂರು ಸತಿ ಓದಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಈ ಮುಂದೆ ವಿಡಿಯೋ ಮಾಡಿಬಿಟ್ಟಿದ್ದೆ, ಕೊಟ್ಟಿದ್ದೆ ಯೂಟ್ಯೂಬಲ್ಲಿ. ತುಂಬ ಜನ ಆಸಕ್ತಿಯಿಂದ ವಿಡಿಯೋ ನೋಡಿದ್ದೀರಾ, ಮತ್ತು ಕೆಲವೊಂದು ಕ್ವಶನ್ಸ್ಗಳೆಲ್ಲ ಕೇಳಿದ್ದೀರಾ. ಯಾವ ಊರು, ಯಾವ ಥರ ಮಾಡಿದ್ದೀರಾ, ಎಲ್ಲಿಂದ ಅಂತ ಕೇಳಿದ್ದೀರಾ. ನನ್ನ ಹೆಸರು ನಂದನ್ ಅಂತ. ನಮ್ಮೂರು ನಂದಿಪುರ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು, ಗೊಡಬನಾಳ ಹತ್ರ. ಇದು ನಾನು ಮುಂಚೆ ಮಾಡಿರೋ ವಿಡಿಯೋ, ಅದು ಇನ್ನೊಂದು ತೋಟದ್ದು, ಅದು ನಾಲ್ಕೂವರೆ ಎಕರೆ ಪ್ಲಾಟಿನ ಒಂದೇ ವಿಡಿಯೋ ಅದು. ಇದು ಮನೆ ಮುಂದೆ ಕಣದ ಕಣದಲ್ಲೇ ಇನ್ನೊಂದು ಪ್ಲಾಟ್ ಇದು. ಇದು ಇನ್ನೊಂದು ಎಕ್ಸ್ಪೆರಿಮೆಂಟ್ ತೋಟ ನಂದು. ಮೂರು ತೋಟನೂ ಮೂರು ಥರ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಇದು ಇನ್ನೊಂದು ಎಕ್ಸ್ಪೆರಿಮೆಂಟ್. ಇದು ಈ ಎಕ್ಸ್ ಇದನ್ನ ತೋಟ ಮಾಡಬೇಕಾದ್ರೆ ಅವಾಗಿನ್ನೂ ನಾ ಇನ್ನೂ ಬಿಗಿನಿಂಗ್ ನನಗೆ ಹೊಸದಾಗಿ, ಆವಾಗ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದು ತುಂಬ ಇತ್ತು. ಮತ್ತು ಇದು ಒಂಬತ್ತಡಿ ದಾಯದಲ್ಲಿ ಇತ್ತಿದು. ಮರಗಳು ದೊಡ್ಡವಾಗ್ತು, ದೊಡ್ಡವಾಗ್ತಾ ಇದ್ದಂಗ್ಲೇ ಗಾಳಿ ಮಳೆಗೆ ಬೀಳ್ತಾ ಇದ್ವು, ಹೋಗ್ತಾ ಇದ್ವು. ಮತ್ತೆ ಒಂದು ಮರ ಹೋಯ್ತು ಅಂದ್ರೆ ಮತ್ತೊಂದು ಕಟ್ಟಬೇಕು, ಅಲ್ಲೊಂದು ಮರ ಒಂದು ಗಿಡ ನೆಡಬೇಕು, ಮತ್ತೊಂದು ಐದು ವರ್ಷ ಕಾಯಬೇಕು, ಈ ಪದ್ಧತಿ ಇತ್ತು. ಅವಾಗ ಈ ಒಳದಾಯ ಕಟ್ಟೋ ಪದ್ಧತಿ ಚಾಲು ಇತ್ತು ಒಂದು ನಾಲ್ಕು ವರ್ಷಕ್ಕೆ ಕೆಳಗಡೆ. ಹಳೆ ತೋಟಕ್ಕೆ ಮಧ್ಯದಲ್ಲಿ ಒಳದಾಯ ಕಟ್ಟಬೇಕು ಅನ್ನೋದೊಂದು ಪದ್ಧತಿ ಅಂದ್ರೆ ತಂದ್ರು. ಯಾಕೆ ಅಂತಂದ್ರೆ ಮತ್ತೆ ಒಂದು ಗಿಡ ಹೋಗೋ ತನಕ ಕಾದಿದ್ದು, ಅದು ಹೋದ್ಮೇಲೆ ಹಾಕಿ ಐದು ವರ್ಷ ವರ್ಷ ಕಾಯೋದೇನು, ಹಳೆ ತೋಟ ಹಳೆ ತೋಟ ಆಗುತ್ತೆ, ಹೊಸ ತೋಟ ಹೊಸ ತೋಟ ಆಗುತ್ತೆ. ಹಳೆ ತೋಟ ಹಳೆ ಗಿಡಗಳು ಹೋದ್ರೆ ಆ ಸಾಲು ಬಿಟ್ಬಿಡೋದು, ಹೊಸದ್ದು ದಾಯ ಮಾಡ್ಕೊಂಡು ಮತ್ತೆ ಬೆಳೆಯೋದು ಅನ್ನೋದು ಆಗಿತ್ತು. ಆದ್ರೆ ಏನ್ ಮಾಡ್ತೀರಿ, ಮನುಷ್ಯನ ಆಸೆ ಅಥವಾ ಇರ್ಲಿ ನೋಡೇ ಬಿಡೋಣ ಅಂತ ಒಂದು ಹಠ ಚಟ ಇರುತ್ತಲ್ಲ, ಹಾಗಾಗಿ ಹಳೆದಾಯನೂ ಹೋಗಿರೋ ಮರಕ್ಕೂ ಗಿಡ ಕಟ್ಟಿದ್ವಿ, ಹೊಸದಾಯನೂ ಕಟ್ಟಿದ್ವಿ. ಎರಡೂ ಈಗ ಇದೆ. ಸರಿ ಸುಮಾರು ನೀವು ನೋಡಿದ್ರೆ ಇಷ್ಟೇ, ನಾಲ್ಕು ನಾಲ್ಕೂವರೆ ಎಕರೆ ದಾಯ, ನಾಲ್ಕೂವರೆ ಅಡಿ ದಾಯ ಅಷ್ಟೇ ನಮ್ಮದು. ಹಳೇ ದಾಯನೇ ಬೇರೆ, ಹೊಸ ದಾಯನೇ ಬೇರೆ, ಬಟ್ ದಾಯ ಇದೆ, ಎರಡೂ ಇದೆ ನನ್ನ ಹತ್ರ. ಇದನ್ನ ಮಾಡಬೇಕಾದ್ರೆ ನನಗಿನ್ನು ಅವಾಗಿನ್ನು ಹೊಸದಾಗಿ ಅವಾಗಿನ್ನು ಹೊಸದಾಗಿ ತೋಟ ಮಾಡಬೇಕು ಅಂತ ಪ್ಲಾನಲ್ಲಿದ್ದಾಗ ತುಂಬ ನಾನು ರಿಸರ್ಚ್ ಮಾಡ್ತಾ ಇದ್ದೆ, ಹೆಂಗೆ ಮಾಡೋದು, ಏನು ಮಾಡೋದು, ಯಾವ ಥರ ಬೆಳಿಬೇಕು, ಏನು ಭೂಮಿ ಫಲವತ್ತತೆ ತಿಳ್ಕೋಬೇಕು ಅಂತ. ಅವಾಗ ತುಂಬ ಒದ್ದಾಡ್ಬೇಕು, ತುಂಬ ಅಂದರೆ ತುಂಬ ರಿಸರ್ಚ್ ಮಾಡಿದೆ. ಆವಾಗ ಏನಾಯಿತು, ಯಾರೋ ಒಬ್ಬರು ಒಂದು ಪುಸ್ತಕನ ಪರಿಚಯ ಮಾಡಿಕೊಟ್ರು ನನಗೆ. ಈ ಪುಸ್ತಕ ಓದಿ, ಇದು ಏನೋ ರಾಸಾಯನಿಕ ಗೊಬ್ಬರವಿಲ್ಲದಲೇ ಮಾಡುವಂಥದ್ದು ಅಂತ. ಇದು ಇವತ್ತವರೆಗೂ ಫೇಮಸ್ ಇದೆ. ಸುಭಾಷ್ ಪಾಳೇಕರ್ರ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಅಂತ. ಈ ಬುಕ್ಕನ್ನ ಆ, ಸರಿ ಸುಮಾರು ಒಂದೊಂದು ಪೇಜ್ ಎರಡೆರಡು ಮೂರು ಮೂರು ಸತಿ ಓದಿದ್ದೀನಿ. ಯಾಕೆಂದ್ರೆ ಓದ್ಕೊಂತ ಹೋದ್ರೆ ಮುಗ್ದೋಗ್ಬಿಡುತ್ತೆ. ಆದ್ರೆ ಆ, ಒಂದೇ ಒಂದು ಈಗ ಒಂದು ಪೇಜ್ ತೆಗೆದ್ರೆ ಎಷ್ಟೊಂದು ಏನು ಆ, ತುಂಬಾ ಇದಾವೆ ವರ್ಡ್ಗಳು. ಬಟ್ ಅದನ್ನ ಒಂದೊಂದೇ ವರ್ಡ್ ನೀಟ ನೀಟ ಅರ್ಥ ಮಾಡ್ಕೊಂಡ್ರೆ ಅದರ ಅನುಭವನೇ ಬೇರೆ, ಮತ್ತೆ ಅದು ನಮಗೆ ಆ, ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶಕ ನೀಡುತ್ತೆ. ಸುಮ್ಮನೆ ಓದ್ಕೊಂಡೋಗಿ ಏನೋ ಒಂದು ಕನ್ಕ್ಲೂಷನ್ ಬಂದು ನಾವಿನ್ನೇನೋ ಮಾಡೋದಕ್ಕಿಂತ ಪ್ರತಿಯೊಂದು ಅಕ್ಷರಗಳನ್ನು ನಾನು ಸುಮಾರು ಎರಡರಿಂದ ಮೂರು ಸಾರಿ, ನಾಲ್ಕು ಸಾರಿ, ಆ, ಕೆಲವೊಂದು ಮೆಥಡಾಲಜಿ ತುಂಬಾ ಚೆನ್ನಾಗಿದೆ ಅದರಲ್ಲಿ. ಆ ಮೆಥಡಲ್ಲಿ ಅಂತೂ ಒಂದು ಐದೈದು ಸತಿ ಓದ್ಬಿಟ್ಟಿದ್ದೀನಿ. ಓದ್ಬಿಟ್ಟು ನಿಧಾನ ಅರ್ಥ ಮಾಡ್ಕೊಂಡು ಅವ್ರು ಏನು ಹೇಳ್ತಾ ಇದ್ದಾರೆ, ಯಾವ ಥರ ಹೇಳ್ತಾ ಇದ್ದಾರೆ ಅಂತೇಳಿ. ಆ, ಸಾಧ್ಯವಾದರೆ ಈ ಬುಕ್ಕನ್ನು ಪರ್ಚೇಸ್ ಸಿಕ್ಕರೆ ಪರ್ಚೇಸ್ ಮಾಡಿ. ಇದು ಚಿತ್ರದುರ್ಗದಲ್ಲಿ ನಾನು ಒಂದು ಎರಡು ಮೂರು ಬುಕ್ ಸ್ಟಾಲ್ ಕೇಳಿದ್ರೆ ಸಿಗ್ಲಿಲ್ಲ. ಕೊನೆಗೆ ಹಾಸನದಲ್ಲಿ ಸಿಕ್ತು ನನಗೆ. ಹಾಸನದಿಂದ ತರಿಸ್ಕೊಂಡಿದ್ದೆ ಬುಕ್ಕು. ಹಾಗೆ ಈ ಬುಕ್ ಉಳಿಸ್ಕೊಂಡಿದ್ದೀನಿ. ಆ, ಈ ಬುಕ್ಕಿನ ಮಹತ್ವ ಏನಂದ್ರೆ ಜೀವಾಮೃತ ಮಾಡಿ ಆ, ತೋಟ ಮಾಡಬೇಕು ಅಂತ. ಆ, ಅದ್ರ ಜೊತೆಗೆ ನಮಗೇನು ಆ, ರಾಸಾಯನಿಕವಾದ ರಂಜಕ, ಪೊಟ್ಯಾಶು ಎಲ್ಲ ಏನೆಲ್ಲ ಬೇಕು ಅದು ಕೂಡ ಹೇಗೆ ಆ, ನೈಸರ್ಗಿಕವಾಗಿ ಪಡಿಬೋದು ಅಂತ ಇದರಲ್ಲಿತ್ತು. ಸೊ ಇನ್ನು ಇದರಲ್ಲಿ ಆಯ್ದ ಭಾಗ ಎರಡು ಕಾನ್ಸೆಪ್ಟ್ ನನ್ನದು. ಒಂದು ಜೀವಾಮೃತ, ಒಂದು ನೈಸರ್ಗಿಕವಾಗಿ ಬೇಕಾದಂಥ ಅಂಶಗಳು, ರಂಜಕ, ಪೊಟ್ಯಾಶು, ಮ್ಯಾಗ್ನೀಷಿಯಂ, ಇನ್ನೊಂದು ಸ್ವಲ್ಪ ಅವೇನ್ ಬೇಕೋ ಅಷ್ಟು. ಹಾಗಾದ್ರೆ ನಾವೆಲ್ಲ ಕೇಳಿದ್ದೇನು ಚಿಕ್ಕವರಿಂದ, ಈ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ಎಲ್ಲ ಬೇಕು ಅಂದ್ರೆ ಗೌರ್ಮೆಂಟ್ ಗೊಬ್ಬರ ಕಾಳು ರೂಪದಲ್ಲಿ ನೋಡಿದ್ದು. ನಮಗೆ ಗೊತ್ತಿರಲಿಲ್ಲ ಆಕ್ಚುಲಿ. ಇವ್ರು ಹೇಳೋ ಪ- ರೀತಿಲಿ ನಾನು ಮಾಡಿದ್ರೆ ವರ್ಕೌಟ್ ಆಗುತ್ತಾ ಅಂತೇಳಿ ನಾನು ಟ್ರೈ ಮಾಡ್ದೆ. ಈಗ ಫಸ್ಟ್ನೇ ಆಪ್ಷನ್ಸು ಜೀವಾಮೃತ. ಜೀವಾಮೃತ ಮಾಡ್ಬೇಕಂದ್ರೆ ಹಸು ಕಟ್ಟಬೇಕು, ಸಗಣಿ ಬೇಕು, ಗ್ವಾತ ಬೇಕು, ಬೆಲ್ಲ ಬೇಕು, ಅದೆಲ್ಲ ಮಿಕ್ಸರ್ ಮಾಡಬೇಕು. ಮಿಕ್ಸಿಂಗ್ ಮಾಡೋದು ತುಂಬ ಈಸಿ, ಏನು ಎಲ್ಲ ಸಿಕ್ತು ಅಂದ್ರೆ ರಾ ಮೆಟೀರಿಯಲ್. ಅದು ಹಸು ಕಟ್ಟಾರ ಯಾರು? ಅದು ಸಾಧ್ಯವಾಗದ ಮಾತು ನನ್ನ ಸದ್ಯ ನನಗೆ ಈಗ ನಾನು ಪರ ನಾನಿರೋ ಪರಿಸ್ಥಿತಿಲಿ. ಹಾಗಾಗಿ ಏನು ಮಾಡಿದೆ ನಾನು, ಸ್ವಲ್ಪ ಮೇಕೆ ಗೊಬ್ಬರ ಸಿಕ್ತು ನನಗೆ. ಸೊ ಒಳ್ಳೆ ನಾನು ಕಣ್ಣು ಕಂಡಿದ್ದು ನೋಡಿದ್ದು, ಓಕೆ, ಅವ್ರು ಮೇಕೆ ಕಟ್ಟಿದ್ದು, ಯಾವುದೇ ರೀತಿ ಒಂದು ವೇಸ್ಟ್ ಹಾಕ್ತಿಲ್ದಂಗೆ ಬರ ಮೇಕೆ ಗೊಬ್ಬರನೇ ಹಾಕಿದ್ದು. ಅದೊಂದು ಎರಡು ಲೋಡ್ ತರ್ ತೊಗೊಂಬಂದೆ. ಎರಡು ಲೋಡು ಸೀದಾ ಗುಣಿ ಸುತ್ತ ಮಾಡಿಬಿಟ್ಟು ಮೇಕೆ ಗೊಬ್ಬರ ಹಾಕ್ಬಿಟ್ಟೆ. ಮೇಕೆ ಗೊಬ್ಬರ ಹಾಕಿದೆ ಹಾಕಿದೆ ಬೇರೆ ಗೊ- ತೋಟಕ್ಕೆಲ್ಲ ಬೇರೆ ಥರ ಗೊಬ್ಬರ ಹಾಕ್ತಿದ್ದೆ ಅವಾಗ. ಸ್ವಲ್ಪ ಕೆಮಿಕಲ್ ರಾಸಾಯನಿಕ ಅಂದ್ರೆ ಡ್ರಮ್ಮಿ ಮಿಕ್ಸ್ ಮಾಡಿ ಒಯ್ಯುವಂಥದ್ದು, ಅದಕ್ಕೆಲ್ಲ ಆ ಗೊಬ್ಬರ ಹಾಕಿದ್ದೆ. ಇದಕ್ಕೆ ಯಾವುದೇ ರೀತಿ ಹಾಕಿರ್ಲಿಲ್ಲ. ಅವಾಗಿನ ಸಣ್ಣ ಗಿಡಗಳು ಇವೆಲ್ಲ, ಚಿಕ್ಕ ಗಿಡಗಳು. ಅವಾಗ ಏನು ಮಾಡಿದೆ, ಈ ಮೇಕೆ ಗೊಬ್ಬರ ಎಲ್ಲ ಹಾಕ್ಸ್ಬಿಟ್ಟೆ. ಹಾಕ್ಸಾದ್ಮೇಲೆ ಜೀವಾಮೃತ ಅಂತೂ ಮಾಡೋಕ್ಕಾಗ್ಲಿಲ್ಲ. ಅಂದ್ರೆ ಸಗಣಿ ಇಲ್ಲ, ಆ, ಗಾತ ಇಲ್ಲ ನನ್ನ ಹತ್ರ, ಹಸುದು ಅಥವಾ ಎಮ್ಮೆದು. ಎಲ್ಲ ತಳಿ ಎಲ್ಲ ತಳಿ ಬಗ್ಗೆ ಹೇಳಿದಾರೆ, ಯಾವ್ಯಾವ ತಳಿ ಯೂಸ್ ಮಾಡಿ ಹೆಂಗ್ ಹೆಂಗ್ ಇರುತ್ತೆ ಅಂತ ಹೇಳಿದಾರೆ. ಬಟ್ ಯಾವ ತಳಿ ನನ್ನ ಕೈಲಿ ಕಟ್ಟಕ್ಕಾಗಲ್ಲ, ಆ ಪರಿಸ್ಥಿತಿ ನಾನಿದ್ದೆ. ಹಾಗಾಗಿ ಏನ್ ಮಾಡಿದೆ, ಸಗಣಿ ಗೊಬ್ಬರ ಬಿಟ್ಟೆ ನಾನು. ಯಾವ್ದನ್ನ ಆ, ಮೇಕೆ ಗೊಬ್ಬರ ಹಾಕಿದೆ. ಮೇಕೆದು ಪರವಾಗಿಲ್ಲ ಅಂತ ಹೇಳಿದ್ರು ಅಂತ ಹೇಳಿ ಮೇಕೆದು ಹಾಕಿದೆ.